ಹಲೋ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ ಸ್ನೇಹಿತರೆ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಲಾಗ್ನ ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಲಾಗ್ ಮಾಡೋಕ್ಕಾಗೋದಿಲ್ಲ ಸ್ನೇಹಿತರೆ, ಮಗಳನ್ನ ರೆಡಿ ಮಾಡಿ ಕಳಿಸ್ಬೇಕಲ್ಲ, ಹಿಂಗಾಗಿ ಲಾಗ್ ಮಾಡೋಕ್ಕಾಗೋದಿಲ್ಲ. ಇವಾಗ ಹನ್ನೆರಡು ಗಂಟೆ ಆಗಿದೆ ಸ್ನೇಹಿತರೆ. ಇವತ್ತಿನ ಲಾಗ್ನಲ್ಲಿ ಏನೇನಾಗತ್ತೆ ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಹೋಗಿ ಪಟ್ನ ಹೋಗೊಂದು ಸಬ್ಸ್ಕ್ರೈಬ್ ಮಾಡಿ. ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ.
ತೊಳೆದಿಟ್ಟಿರುವಂಥ ಹೀರೆಕಾಯಿನ ತೊಗೊಂಡಿದ್ದೀನಿ ಸ್ನೇಹಿತರೆ. ಇವತ್ತು ಮಧ್ಯಾಹ್ನಕ್ಕೆ ಹೀರೆಕಾಯಿ ಎಣ್ಗಾಯಿ ಮಾಡೋಣ ಅಂತ. ಇವಾಗ ಹೀರೆಕಾಯಿ ಹೆಚ್ಕೊಂಡು ಎಣ್ಗಾಯಿ ಕೂಡ ಮಾಡೋಕ್ಕಿಟ್ಟೀನಿ. ಈ ಕಡೆ ಎಣ್ಗಾಯಿ ಮಾ ರೆಡಿ ಆಗಕತ್ತತಿ. ಇನ್ನೊಂದು ಸ್ವಲ್ಪ ಕುದ್ರೆ ರೆಡಿ ಆದಂಗೆ ಹೀರೆಕಾಯಿ ಎಣ್ಗಾಯಿ ಸ್ನೇಹಿತರೆ. ನಾನು ರೊಟ್ಟಿ ಬೆಳಗ್ಗೆನೇ ಮಾಡೋದಿಲ್ಲ, ಚುಮ್ಮಿನ ರೆಡಿ ಮಾಡಿ ಕಳಿಸೋದು. ಹೀಗಾಗಿ ನಾನು ಕಡಿಮೆ ತುಂಬ ಬೆಳಗ್ಗೆ ರೊಟ್ಟಿ ಮಾಡೋದು, ಮಧ್ಯಾಹ್ನ ಮತ್ತು ರಾತ್ರಿಯೇ ನಾನು ರೊಟ್ಟಿ ಮಾಡೋದು. ಇನ್ನೂ ರೊಟ್ಟಿ ಮಾಡಬೇಕು ಸ್ನೇಹಿತರೆ, ಪಲ್ಯ ಅಂತ ರೆಡಿ ಆಗಕತ್ತೈತಿ. ಇವಾಗ ಒಂದು ಸ್ವಲ್ಪ ಹೀರಿಕಾಯಿ ಚಟ್ನಿನೂ ಕೂಡ ಮಾಡ್ಕೊಂಬರೋನು. ಏನಪ್ಪ ಅಂದರೆ ಹೀರಿಕಾಯಿಯ ತುರಿದಿರೋಂಥ ಹೀರಿಕಾಯಿನ ಸಿಪ್ಪೆನ ಬಿಸಾಡದೆ ನಾವು ಒಂದು ಸೂಪರ್ ಆಗಿರುವಂಥ ಚಟ್ನಿ ಹೆಂಗೆ ಮಾಡೋದು ಅಂತ ನೋಡೋಣ ಸ್ನೇಹಿತರೆ. ಅದಕ್ಕೆ ಒಂದು ಎರಡು ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ, ಜೀರಿಗೆ, ಸ್ವಲ್ಪ ಉಪ್ಪು ಬೇಕು. ಅದನ್ನು ಹೆಂಗೆ ಮಾಡೋದು ಅಂತ ಕೂಡ ನೋಡ್ಕೊಂಬರೋಣ ಸ್ನೇಹಿತರೆ. ಇವಾಗ ನೋಡಿ, ಗ್ಯಾಸ್ ಮೇಲೆ ತವಾನ ಇಟ್ಟಿದ್ದೀನಿ ಕಾಯೋಕ್ಕೆ. ಸ್ವಲ್ಪ ತವಾ ಕಾಯಲಿ, ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅಷ್ಟೂ ಸ್ವಲ್ಪ ಸ್ವಲ್ಪನೇ ಹುರ್ಕೊತ ಹೋಗೋಣ. ಒಂದು ಏಳೆಂಟು ಬೆಳ್ಳುಳ್ಳಿ ಹೆಸಳು ಇತ್ತು, ಹೆಸಳು ತೊಗೊಂಡಿದ್ದೀನಿ ಬೆಳ್ಳುಳ್ಳಿ ಹೆಸಳನ್ನ. ಅದನ್ನು ಕೂಡ ಸ್ವಲ್ಪ ಕೆಂಪಗಾಗೋವರೆಗೂ ಕೂಡ ಹುರ್ಕೊಳ್ಳೋಣ, ಸ್ವಲ್ಪ ಕೆಂಪಗಾಗಲಿ. ಈ ಥರ ಚಟ್ನಿ ಮಾಡ್ಕೊಂಡು ತಿನ್ನಿ ಸ್ನೇಹಿತರೆ, ಮತ್ತೆ ಮತ್ತೆ ಕೂಡ ಮಾಡ್ಕೊಂಡು ತಿಂತೀರಿ. ಇವಾಗ ನಾನು ಎರಡು ಮೆಣಸಿನ್ಕಾಯಿನ ಮುರಿದು ಹಾಕಿದ್ದೀನಿ. ಆಮೇಲೆ ಹೀರಿಕಾಯಿ ಸಿಪ್ಪೆ ಕೂಡ ಹಾಕಿದ್ದೀನಿ, ತುರಿದಿರುವಂಥ ಸಿಪ್ಪೆನ. ಅದನ್ನು ಸ್ವಲ್ಪ ಇನ್ನೊಂದು ಚೂರು ಎಣ್ಣೆ ಹಾಕ್ಕೊಂಡು, ನಾನು ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ತಾಯಿದ್ದೀನಿ, ಒಂದು ಎರಡು ಹನಿ ಹಾಕಿದ್ದೀನಿ ನೋಡಿ. ಅದನ್ನು ಸ್ವಲ್ಪ ಹುರ್ಕೊಳ್ಳೋಣ. ಮೀಡಿಯಮ್ ಉರಿಯಲ್ಲಿ ಹುರ್ಕೊತಾ ಇದ್ದೀನಿ ಸ್ವಲ್ಪ ಫ್ರೈ. ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಕರಿಬೇವು ಕೂಡ ಹಾಕ್ತಾಯಿದ್ದೀನಿ. ಅದನ್ನು ಕೂಡ ಹಾಕ್ಕೊಂಡು ನಾವು ಹುರ್ಕೊಳ್ಳೋಣ.
ನಾನು ಚೂರು ಇನ್ನೊಂದು ಎರಡು ಹನಿ ಎಣ್ಣೆ ಹಾಕಿದ್ದೀನಿ. ಅಷ್ಟು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ ಇನ್ನೊಮ್ಮೆ. ನೋಡಿ, ಎಲ್ಲನೂ ಚೆನ್ನಾಗಿ ಹುರಿದಿದ್ದಾಗಿದೆ. ಇವಾಗ ನಾವು ಗ್ಯಾಸ್ ಆಫ್ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಜೀರಿಗೆ ಕಾಲು ಟೀ ಸ್ಪೂನಷ್ಟು ಇತ್ತಲ್ಲ, ಅದನ್ನು ಹಾಕ್ಕೊಂಡು ಹುರಿದು ಗ್ಯಾಸ್ನ ಆಫ್ ಮಾಡೋಣ. ಯಾಕಂದರೆ ಲಾಸ್ಟ್ ಹಾಕಬೇಕು, ಇದನ್ನು ಫಸ್ಟಿಗೆ ಹಾಕಿದರೆ ಎಲ್ಲ ಹೊತ್ತಿ ಬಿಡತ್ತೆ ಜೀರಿಗೆ. ಹೀಗಾಗಿ ಇದೆಲ್ಲ ಹುರಿದಿದ್ದಾಗಿದೆ. ಇವಾಗ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಇದು ಒಂದು ಸ್ವಲ್ಪ ಆರಲಿ. ಇವಾಗ ನೋಡಿ, ಇದು ಆರಿದೆ. ಇದಕ್ಕೆ ಒಂದು ಎರಡು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡು ನೀರು ಹಾಕದೆ ರುಬ್ಕೊಂಡು ಬರೋಣ. ತರಿ ತರಿಯಾಗಿ ರುಬ್ಕೊಂಡು ಬರೋಣ. ಇವಾಗ ನೋಡಿ, ರೆಡಿ ಆಯಿತು ಹೀರೆಕಾಯಿ ಚಟ್ನಿ ತರಿ ತರಿಯಾಗಿ. ಇವಾಗ ಇದನ್ನು ರೊಟ್ಟಿ ಜೊತೆ ತಿನ್ನೋನು ಸ್ನೇಹಿತರೆ. ರೊಟ್ಟಿ, ಮೊಸರು, ಪಲ್ಯ ಜೊತೆ. ಬಿಸಿ ಬಿಸಿ ರೊಟ್ಟಿನೂ ಕೂಡ ರೆಡಿ ಆಗಿದಾವ. ಈ ಕಡೆ ಪಲ್ಯನೂ ಕೂಡ ರೆಡಿ ಆಗೈತಿ. ಬಿಸಿ ರೊಟ್ಟಿ ಜೋಡಿ ಹೆಂಗಾಗತ್ತ ಮೊಸರಿನ ಜೊತೆ ಚಟ್ನಿ ಅಂತ ಖಂಡಿತ ಈ ರೀತಿ ಮಾಡ್ಕೊತೀನಿ, ಪದೇ ಪದೇ ತಿಂತೀರ, ನಿಮಗೂ ಕೂಡ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಟೇಸ್ಟ್ ನೋಡೋಣ. ಒಂದ ಮಾತನಾಗ ಹೇಳ್ಬೇಕಂದ್ರೆ ಸೂಪರ್ ಆಗೈತಿ ಸ್ನೇಹಿತರೆ. ಇವತ್ತಿನ ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ.